ನಮಸ್ತೆ ಕರುನಾಡಿಗೆ, welcome back to our YouTube channel Karunada Fast Samachara. ಇವತ್ತು ನಾವು ಈ ವಿಡಿಯೋನಲ್ಲಿ ರುದ್ರಾಕ್ಷಿ ಧರಿಸುವುದರಿಂದ ಆಗುವ ಉಪಯೋಗವೇನು ಅಥವಾ ಕೈಯಲ್ಲಿ ರುದ್ರಾಕ್ಷಿ ಹಿಡಿಯುವುದರಿಂದ ಆಗುವ ಉಪಯೋಗವೇನು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಹೌದು, ರುದ್ರಾಕ್ಷಿ ಧರಿಸುವುದರಿಂದ ಮತ್ತು ಕೈಯಲ್ಲಿ ಕೊರಳಲ್ಲಿ ಹಾಕೋದರಿಂದ ತುಂಬಾ ಉಪಯೋಗವಿದೆ. ಹೌದು, ಹೃದಯಕ್ಕೆ ಒಳ್ಳೆಯದು ಮತ್ತು ಅಸ್ತಮಾ ನಿವಾರಣೆಯಾಗುತ್ತದೆ ಮತ್ತು ಕಣ್ಣಿಗೆ ಆರೋಗ್ಯವಾಗುತ್ತದೆ ಮತ್ತು ಕೊಬ್ಬನ್ನು ಕೂಡ ಕರಗಿಸುತ್ತದೆ. ಮೆದುಳಿಗೂ ಕೂಡ ಆರೋಗ್ಯ ರುದ್ರಾಕ್ಷಿ ಧರಿಸುವುದರಿಂದ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ ರುದ್ರಾಕ್ಷಿ ಧರಿಸುವುದರಿಂದ. ಅದೇಗೆಂಬುದು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ ಈ ವಿಡಿಯೋದಲ್ಲಿ. ರುದ್ರಾಕ್ಷಿಯಲ್ಲಿ ಸಿ ಎನ್ನುವ ಜೀವಸತ್ವವು ಜಾಸ್ತಿ ಇರುತ್ತದೆ. ಇದರಿಂದ ಸಿ ಎನ್ನುವ ಜೀವಸತ್ವದಿಂದ ಹೃದಯ ತನ್ನ ಕ್ರಿಯೆಯನ್ನು ಚುರುಕುಗೊಳಿಸುವಂತಹ ಸಾಮರ್ಥ್ಯವಿರುತ್ತದೆ. ಹೌದು, ರುದ್ರಾಕ್ಷಿಯಿಂದ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು. ಅದೆಂಗೆಂದರೆ ಒಂದೇ ಸಮನೆ ಕಣ್ಣು ಪಡೆಯದೆ ರುದ್ರಾಕ್ಷಿಯನ್ನು ನೋಡುತ್ತಿದ್ದರೆ ಕಣ್ಣಿನ ಸಮಸ್ಯೆಯು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಮೂರನೆಯದಾಗಿ ಅಸ್ತಮಾ ನಿವಾರಣೆ. ಹೌದು, ರುದ್ರಾಕ್ಷಿಯಿಂದ ಅಸ್ತಮಾ ಕೂಡ ನಿವಾರಣೆಯಾಗುತ್ತದೆ. ಅದೆಂಗೆಂದರೆ ರುದ್ರಾಕ್ಷಿಯಲ್ಲಿರುವ ಕಫ ನಾಶಕ ಗುಣ ಅಸ್ತಮಾದಂತಹ ಹಠಮಾರಿ ರೋಗವನ್ನು ನಿಯಂತ್ರಿಸುತ್ತದೆ ಮತ್ತು ನೆಗಡಿ ಕೆಮ್ಮನ್ನು ಶಮನ ಮಾಡುತ್ತದೆ. ಮತ್ತು ರುದ್ರಾಕ್ಷಿ ಧರಿಸುವುದರಿಂದ ಮೆದುಳಿಗೂ ಕೂಡ ಒಳ್ಳೆಯದು. ಹೇಗೆಂದರೆ ರುದ್ರಾಕ್ಷಿ ಮಾಲೆಯನ್ನು ಜಪ ಮಾಲೆಯಾಗಿ ಬಳಸುವುದರಿಂದ ರುದ್ರಾಕ್ಷಿಯ ಎಣಿಕೆಯ ಸಮಯದಲ್ಲಿ ಹೆಬ್ಬೆರಳು ಹಾಗೂ ತೋರು ಬೆರಳಿನ ನಡುವೆ ಒತ್ತಡ ಏರ್ಪಟ್ಟು ಕಣ್ಣುಗಳಿಗೆ, ಮೆದುಳುಗಳಿಗೆ ಹಾಗೂ ಪಿಟ್ಯುಟರಿ ಗ್ರಂಥಿಗಳಿಗೆ ರಕ್ತದ ಸರಬರಾಜು ಸರಾಗವಾಗಿ ಸಾಗುತ್ತದೆ. ಇದರಿಂದ ಮೆದುಳಿಗೂ ಕೂಡ ಆರೋಗ್ಯ. ಇನ್ನು ರುದ್ರಾಕ್ಷಿಯಿಂದ ನಮ್ಮ ಏಕಾಗ್ರತೆಯು ಕೂಡ ಹೆಚ್ಚಾಗುತ್ತದೆ. ಅದೆಂಗೆಂದರೆ ರುದ್ರಾಕ್ಷಿಯಿಂದ ಜಪ ಮಾಡುವುದರಿಂದ ನಮ್ಮ ಏಕಾಗ್ರತೆ ಇನ್ನೂ ಹೆಚ್ಚುತ್ತದೆ. ಇನ್ನು ನಾವು ರುದ್ರಾಕ್ಷಿಯನ್ನು ಧರಿಸುವುದರಿಂದ ಕೊಬ್ಬನ್ನು ಕೂಡ ಕರಗಿಸಬಹುದು. ಅದೆಂಗೆಂದರೆ ರುದ್ರಾಕ್ಷಿ ಮಾಲೆಯನ್ನು ಧಾರಣೆ ಮಾಡುವುದರಿಂದ ದೇಹದಲ್ಲಿನ ಕೊಬ್ಬನ್ನು ಕರಗಿಸುತ್ತದೆ ಎಂದು ಹೇಳುತ್ತಾರೆ. ಧನ್ಯವಾದಗಳು.